ಇವತ್ತು ಮೆಕ್ಕೆಜೋಳದ ಬೆಂಬಲ ಬೆಲೆಯನ್ನ ಕೇಂದ್ರದ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದಂಥ ಎರಡು ಸಾವಿರದ ನಾಲ್ಕುನೂರು ಬೆಂಬಲ ಬೆಲೆಯನ್ನ ಇವತ್ತು ರಾಜ್ಯ ಸರ್ಕಾರ ಅದನ್ನು ಇಂಪ್ಲಿಮೆಂಟ್ ಮಾಡಿಲ್ಲ. ಹೀಗಾಗಿ ರೈತರಿಗೆ ಇವತ್ತು ಇಡೀ ರಾಜ್ಯ ರಾಜ್ಯಾದ್ಯಂತ ಮೆಕ್ಕೆಜೋಳ ರೈತರ ಒಂದು ಹೋದ ವರ್ಷದಕ್ಕಿಂತ ಕಡಿಮೆ ಬಂದಿರೋದ್ರಿಂದ ಇವತ್ತು ಮೆಕ್ಕೆಜೋಳದ ಕೊರತೆ ಹದಿನಾ ಹದಿನಾರರಿಂದ ಹದಿನೇಳು ರೂಪಾಯಿಯನ್ನ ಖರೀದಿ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ರಾಜ್ಯ ಸರ್ಕಾರದವರು ಏನು ಕೇಂದ್ರ ಸರ್ಕಾರದ ಒಂದು ಎರಡು ಸಾವಿರದ ನಾಲ್ಕುನೂರು ಬೆಂಬಲ ಬೆಲೆಯನ್ನ ಮತ್ತು ರಾಜ್ಯ ಸರ್ಕಾರ ಅದನ್ನು ಹೊರಡಿಸಿ ಒಂದು ಪ್ರೋತ್ಸಾಹಧನ ಅದರ ಜೊತೆಗೆ ಒಂದು ಆರುನೂರು ರೂಪಾಯಿಯನ್ನ ಕೊಟ್ಟರೆ ರೈತರಿಗೆ ಅನುಕೂಲ ಆಗುತ್ತೆ. ಮೂರು ಸಾವಿರ ರೂಪಾಯಿ ಪ್ರತಿ ಕ್ವಿಂಟಲ್ಗೆ ಮಾಡಬೇಕನ್ನೋದು ಎಲ್ಲ ಆ, ರಾಜ್ಯದ ರೈತರ ಮತ್ತು ನಮ್ಮ ತಾಲೂಕಿನ ಎಲ್ಲ ರೈತ ಬಾಂಧವರ ಒಂದು ಒಕ್ಕೂರಿನ ಒಂದು ಬೇಡಿಕೆ ಆಗಿದೆ. ಇದನ್ನು ಏನಾದರೂ ಈಡೇರಿಸದೆ ಹೋದರೆ ಮುಂದಿನ ದಿನದಲ್ಲಿ ಉಗ್ರವಾದ ರೈತ ಹೋರಾಟವನ್ನು ನಾವು ಹಮ್ಮಿಕೋಬೇಕಾಗತ್ತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾವು ಬಿಹಾರ್ ಚುನಾವಣೆಯ ಒಂದು ವಿಜಯೋತ್ಸವದ ಅಂಗವಾಗಿ ಅವರೆಲ್ಲರಿಗೂ, ಬಿಹಾರ್ ಜನತೆಗೆ ಒಂದು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ,
ಬೆಂಬಲ ಬೆಲೆಯನ್ನು ಕೊಡದಂತ ಸರ್ಕಾರಕ್ಕೆ, ಬೆಂಬಲ ಬೆಲೆಯನ್ನು ಕೊಡದಂತ ಸರ್ಕಾರಕ್ಕೆ.
ಗೋವಿನ ಜೋಳದ ಬೆಂಬಲ ಬೆಲೆ ಕೊಡದ ಸರ್ಕಾರಕ್ಕೆ.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.